ಈಗ ಬ್ರ್ಯಾಂಡ್ ಚಿಂತಾಮಣಿ ಮಾಡಲಿಕ್ಕೆ ನನಗೆ ಯಾರೂ ಓಟ್ ಹಾಕೋ ಅವಶ್ಯಕತೆ ಇಲ್ಲ. ನಾನು ಹುಟ್ಟಿರೋ ಜಾಗ, ನನ್ನ ಸ್ವಂತ ಜಾಗ, ನನ್ನ ಸ್ವಂತ ಊರನ್ನು ರಾಷ್ಟ್ರ ಮಟ್ಟಕ್ಕಾಗಲಿ, ರಾಜ್ಯ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗಲಿಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಕೆಲವ್ರಿಗೆ ಮಾಹಿತಿ ಕೊರತೆ ಇದೆ. ನಮ್ಮ ಊರು ಹುಡುಗ ಒಬ್ಬ ರಾಜು ಟೈಲರ್ಸ್, ರಾಜು ಟೈಲರ್ ಎಲ್ರಿಗೂ ಚಿರಪರಿಚಿತರೆ. ಅವ್ರ ಮಗ ಒಂದು ಗಿನ್ನಿಸ್ ಬುಕ್ ರೆಕಾರ್ಡ್ಸ್ ಸೃಷ್ಟಿ ಮಾಡಿದ್ದಾರೆ. ಅವ್ನಿಗೆ ಯಾರಾದರೂ ಓಟ್ ಹಾಕಿದಾರಾ? ಅದು ಅವನ ಟ್ಯಾಲೆಂಟ್. ಎಷ್ಟು ಜನ ಮಕ್ಕಳು ನಮ್ಮ ಇವಾಗ ಕೆಂಪೇಗೌಡ ಸ್ಕೂಲಲ್ಲಿ ಓದಿರೋರು IFS ಮಾಡಿದ್ದಾರೆ. ಅವ್ರಿಗೆ ಯಾರಾದರೂ ಓಟ್ ಹಾಕಿದಾರಾ? ಅದು ಅವ್ರ ಟ್ಯಾಲೆಂಟ್. ಈಗ ನಾನು ಒಂದು ಚಿಂತಾಮಣಿ ಬ್ರ್ಯಾಂಡನ್ನು ಒಂದು ಹೈ ಲೆವೆಲ್ ತಗೊಂಡು ಹೋಗ್ತೀನಿ, ಅದು ನನ್ನ ಟ್ಯಾಲೆಂಟು. ಸೊ ಟ್ಯಾಲೆಂಟನ್ನು ಯಾರ ಕೈಲಿ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಅದನ್ನು ತಾವು ಎಲ್ಲರೂ ಅದಕ್ಕೆ ಜನರು ಓಟ್ ಹಾಕೋದು. ಈಗ ಯಾವುದಾದ್ರೂ ಒಂದು TV ಶೋವಲ್ಲೆಲ್ಲ ಇರುತ್ತಲ್ಲ, ವೋಟ್ ಮಾಡಿ ಎಲೆಕ್ಟ್ ಮಾಡಿ ಅಂತ, ಆ ಥರದ್ದು ಡಿಫರೆಂಟ್. ಸ್ವಯಂ ಪ್ರೇರಿತವಾಗಿ ನಾವು ನಮ್ಮ ಊರನ್ನು ಬ್ರ್ಯಾಂಡ್ ಚಿಂತಾಮಣಿ ಮಾಡಲಿಕ್ಕೆ ಹೋಗಬೇಕಾದ್ರೆ ಯಾವೊಂದು ವೋಟಿಂಗ್ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಇಲ್ಲಿ ಚಿಂತಾಮಣಿಯಲ್ಲಿ ಹುಟ್ಟಿ ಬೆಳೆದಿರೋ ಪ್ರತಿಯೊಬ್ಬ ನಾಗರಿಕರದು ಅವ್ರಿಗೊಂದು ಹೆಮ್ಮೆಯ ವಿಚಾರ. ಹೊರಗಿನವ್ರ ಕತೆ ನನಗೆ ಗೊತ್ತಿಲ್ಲ. ಸೊ ಇದು ಲೋಕಲ್ಸ್ಗೆ it is very prestigious for us.